ನಮಸ್ತೆ, ಭಾರ್ಗವಿLLB ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೇವಿಯವರು ಯಾವುದೋ ಬಟ್ಟೆಗೆ ಹೊಲಿಗೆನ ಹಾಕ್ತಾ ಕೂತಿರ್ತಾರೆ. ಆವಾಗ ಜೆ ಪಿ ಅವ್ರ ಮುಂದೆ ಪಾಸ್ ಆಗ್ತಾರೆ. ಜೆ ಪಿ ಶಕುಂತಲಾ ದೇವಿಯವ್ರನ್ನ ನೋಡಿ, ನೀನೇನು ಹದಿನೆಂಟು ವರ್ಷದ ಹುಡುಗಿನ ಈ ಥರ ಕೆಲಸ ಎಲ್ಲ ಮಾಡ್ತಾ ಇದೆಯಲ್ಲ, ಕಣ್ಣು ಕಾಣಿಸೋದಿಲ್ಲ ಮೊದಲೇನೆ, ಏನಾದ್ರು ಕೈಗೆ ಸೂಜಿ ಗೀಜಿ ಚುಚ್ಕೊಂಡ್ರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಅಷ್ಟರೊಳಗಡೆ ಜಯಂತ ಬರ್ತಾನೆ ಅಲ್ಲಿಗೆ. ಅದಕ್ಕೆ ಶಕುಂತಲಾ ದೇವಿಯವರು, ನೋಡಪ್ಪ ಜಯಂತ, ನಿಮ್ಮಣ್ಣ ಎಷ್ಟು ಪ್ರೀತಿ ಕಾಳಜಿನ ತೋರಿಸ್ತಾ ಇದ್ದಾನೆ, ಇದೇನು ನಿಜನೋ ಸುಳ್ಳೋ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಜಯಂತ, ನಿಜನೇ ಅಮ್ಮ, ಯಾಕೆ ಅಂದರೆ ಅಣ್ಣ ಇಲ್ಲೇ ಎದುರುಗಡೆ ನಿಂತಿದ್ದಾನಲ್ಲ, ಆದರೆ ಈ ಪ್ರೀತಿ ಕಾಳಜಿ ಎಲ್ಲ ಸುಳ್ಳೋ ನಿಜನೋ ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಜೆ ಪಿ ಏನೋ ಹೇಳಬೇಕು ಅಂತ ಅನ್ನಿಸ್ತು ಹೇಳುದ್ನಪ್ಪ, ನಿಮಗೂ ಎಲ್ಲ ಕಷ್ಟ ಆಗ್ತಾ ಇದೆ ಅಂತ ನನಗೆ ಗೊತ್ತು, ಯಾಕೆ ಅಂದರೆ ಸಂಧ್ಯಾ ಹೋದ್ಮೇಲೆ ನೀವೇ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀರಲ್ಲ, ತುಂಬಾ ಕಷ್ಟ ಆಗ್ತಾ ಇರಬೇಕಲ್ಲ, ಸಂದಿನ ಥರ ಕಾಳಜಿ ಪ್ರೀತಿ ಎಲ್ಲ ವಹಿಸಿ ಕೆಲಸ ಮಾಡೋ ಅಂಥ ವ್ಯಕ್ತಿ ಇಲ್ವಲ್ಲ, ಅದು ನನಗೆ ಅರ್ಥ ಆಗ್ತಾ ಇದೆ, ಅದಕ್ಕೋಸ್ಕರನೇ ಒಬ್ರನ್ನ ಮನೆ ಕೆಲಸಕ್ಕೆ ಅಂತ ಕರೆಸ್ಕೊಳ್ತಾ ಇದ್ದೀನಿ. ಜೆ ಪಿ ಹೇಳಿದ್ದಕ್ಕೆ ಜಯಂತ, ಯಾರಣ್ಣ ಅದು ಮನೆ ಕರ್ಸಿದ್ ನಮಗೆ ಗೊತ್ತೇ ಆಗ್ಲಿಲ್ವಲ್ಲ ಅಂತ ಕೇಳಿದ್ದಕ್ಕೆ ಜೆ ಪಿ, don't worry, ನಿಮಗೆ ಪರಿಚಯ ಇರೋರ್ ಮನೆಯಿಂದನೇ ಕರೆಸ್ತಾ ಇದ್ದೀನಿ, ಬರೀ ಈ ಮನೆ ಕೆಲಸ ಎಲ್ಲಾನು ಇನ್ ಮುಂದೆ ಅವರೇ ನೋಡ್ಕೊಂತಾರೆ ಅಂತ ಹೇಳಿದ್ದಕ್ಕೆ ಶಕುಂತಲಾ ದೇವಿ ಅವರು, ಯಾರಪ್ಪ ಅದು ಅಂತ ಕೇಳ್ತಾರೆ. ಅದಕ್ಕೆ ಜೆ ಪಿ, ಅದೇ ಮಗಳಷ್ಟೇ ಪ್ರೀತಿ ತೋರೋ ಭಾರ್ಗವಿLLB ಅವರ ತಾಯಿ ಅಂತ ಹೇಳಿದ ತಕ್ಷಣನೇ ಜಯಂತ್ಗೆ ಮತ್ತೆ ಅವರಮ್ಮನಿಗೆ ತುಂಬಾನೇ ಶಾಕ್ ಆಗುತ್ತೆ. ಶಕುಂತಲಾ ದೇವಿಯವರು ಎದ್ದು ನಿಂತ್ಕೊಂತಾರೆ. ಕಲ್ಪನಾ ಮತ್ತೆ ಪೂರ್ಣಿ ಮಾತಾಡ್ತಾ ಕೂತಿರ್ತಾರೆ. ಅಲ್ಲ, ಅದಕ್ಕೆ ಇಷ್ಟು ವರ್ಷಗಳಾದ್ಮೇಲೆ ಅವನು ಯಾಕೆ ಇಲ್ಲಿಗೆ ಬಂದ, ಇಷ್ಟು ವರ್ಷ ಮುಚ್ಚಿಟ್ಟ ಸತ್ಯ ಅವನಿಗೆ ಗೊತ್ತಾಗೋಯ್ತಲ್ಲ, ಅದಕ್ಕೆ ಇನ್ನೂ ಭಯ ಆಗೋಕೆ ಶುರುವಾಗಿದೆ ನನಗೆ, ಇಷ್ಟು ವರ್ಷದಿಂದ ಮರ್ತಿದ್ದಿಂದ ಎಲ್ಲ ನೆನಪಿಗೆ ಬಂದ್ಬಿಡ್ತು, ಅವನು ನನ್ನ ಕಣ್ಮುಂದೆ ಬಂದು ನಿಂತ ತಕ್ಷಣ ನನ್ನ ಕೂಸು ನನ್ನ ಗಂಡ ಎಲ್ಲರೂ ಕಣ್ಮುಂದೆ ಬಂದ್ಬಿಟ್ರು, ಅದಕ್ಕೆ ನಾವು ಪಟ್ಟ ಕಷ್ಟ ಎಲ್ಲ ನನ್ನ ಕಣ್ಮುಂದೆ ಬಂತು. ಆ ಜೆ ಪಿನ ನೆನ್ಪು ಮಾಡ್ಕೊಂಡ್ರೆ ಮನಸ್ಸಿಗೆ ತುಂಬಾನೇ ನೋವಾಗ್ತಾ ಇದೆ, ಅದಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಆದರೆ ನೀವು ಅವ್ರ ಮನೆಗೆ ಹೋಗೋ ನೆನಪಂತೂ ಇಟ್ಕೊಂಬೇಡಿ, ದಯವಿಟ್ಟು ಅವ್ರ ಮನೆಗೆ ನೀವು ಹೋಗಬೇಡಿ ಕೆಲಸಕ್ಕೆ, ಅದನ್ನು ಮರ್ತು ಬಿಡಿ ಅಂತ ಹೇಳಿದ್ದಕ್ಕೆ ಪೂರ್ಣಿ, ಹೋಗ್ದನೆ ವಿಧಿ ಇಲ್ಲ ಕಲ್ಪನಾ, ನಿನಗೆ ಗೊತ್ತು ಅವನು ಎಷ್ಟು ಕ್ರೂರಿ ಅಂತ, ನನಗೆ ಆ ಕಲ್ಪನೆ ಇದೆ, ಆದರೆ ಏನು ಮಾಡೋಕ್ಕಾಗತ್ತೆ. ತು ಬೃಂದ ವಾರ್ಷಿಕೋತ್ಸವಕ್ಕೆ ನಾನು ಅವ್ರ ಮನೆಗೆ ಹೋದಾಗ ಅವ್ರು ನನ್ನ ಜೊತೆ ನಡ್ಕೊಂಡ ರೀತಿ, ಅವರ ಆರ್ಭಟ ಎಲ್ಲ ನೋಡಿನೇ ನನಗೆ ಶಾಕ್ ಆಯಿತು, ನನಗೆ ಅವತ್ತೇ ನೋವಾಯಿತು. ಆದರೆ ಏನು ಮಾಡೋದು ಕಲ್ಪನಾ, ನಾವು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅನ್ನೋದನ್ನು ಮರ್ತು ಬಿಟ್ಟಿದ್ದೀವಿ ಅಷ್ಟೇ ಅಂತ ಹೇಳಿದ್ದಕ್ಕೆ ಕಲ್ಪನಾ, ಅದನ್ನು ನಾನೇ ಮರ್ತ್ಬಿಟ್ಟೆ, ಅದಕ್ಕೆ ನೀವು ದುಡ್ಡಿಗೆ ಅವಳಿಗೆ ಫೋನ್ ಮಾಡಬೇಡಿ ಅಂತ ಹೇಳಿದ್ರಿ, ಆದರೆ ನಾನೇನೆ ನಿಮ್ಮ ಮಾತು ಕೇಳ್ದಾನೆ ಬೃಂದಾಗೆ ಫೋನ್ ಮಾಡಿ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಕಲ್ಪನಾ ಹೇಳ್ತಾಳೆ. ಬಿಡು ಕಲ್ಪನಾ, ನೀನು ಬೇಜಾರು ಮಾಡ್ಕೋಬೇಡ, ಬೃಂದಾನೇ ಪದೇ ಪದೇ ನೆನ್ಪು ಮಾಡ್ತಾ ಇದ್ದಾಳೆ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅನ್ನೋದನ್ನು ಅವಳೇ ನೆನ್ಪು ಮಾಡ್ತಾ ಇದ್ದಾಳೆ, ಆದರೆ ನಾವು ಅದನ್ನು ಮರ್ತೋಗಿದ್ದೆ, ಈ ಹೆತ್ತ ತಾಯಿದು ಕುರುಡು ಪ್ರೀತಿ ಅಂತಾರಲ್ಲ, ಹಾಗೆ ನಾನು ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ಬಿಟ್ಟಿದ್ದೆ. ಅವಳು ಇಂಥವಳು ಅಂತ ನನಗೆ ಗೊತ್ತಾಗಲಿಲ್ಲ. ಅವಳು ನನಗೆ ಮೋಸ ಮಾಡಿಬಿಟ್ಲು. ಪರವಾಗಿಲ್ಲ ಕಲ್ಪನಾ, ಅವ್ರ ಮನೆ ಕೆಲ್ಸಕ್ಕೆ ಹೋಗಬೇಕು, ಅವ್ರ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಬಿಡು, ಅಷ್ಟೇ ತಾನೇ ಅಂತ ಅಂದ್ಬಿಟ್ಟು ಕಲ್ಪನಾಗೆ ಸಮಾಧಾನ ಮಾಡ್ತಾರೆ ಪೂರ್ಣಿ. ಜಯಂತ ಜೆ ಪಿ ಹೇಳಿದ್ದನ್ನ ಕೇಳಿಸ್ಕೊಂಡು, ಅಣ್ಣ ನೀನು ಮಾಡ್ತಾ ಇರೋದು ತುಂಬಾನೇ ತಪ್ಪಣ್ಣ, ಅವ್ರನ್ನ ಯಾಕಣ್ಣ ಮನೆ ಕೆಲಸಕ್ಕೆ ಬರೋಕೆ ಹೇಳ್ದೆ, ನೀನು ಮಾಡ್ತಾ ಇರೋದು ತುಂಬಾನೇ ತಪ್ಪಣ್ಣ ಅಂತ ಹೇಳಿದ್ದಕ್ಕೆ ಜೆ ಪಿ, ಇಲ್ಲ ಜಯಂತ, ನಾನೇನು ಅವ್ರನ್ನ ಬನ್ನಿ ಅಂತ ಕರೆದಿಲ್ಲ, ಅವರೇನೆ ನನ್ನ ಕಾಲು ಹಿಡ್ಕೊಂಡ್ರು, ನನಗೆ ದುಡ್ಡು ಬೇಕು ಅಂತ ಹೇಳಿದ್ರು. ದುಡ್ಡನ್ನು ಪುಕ್ಸಟೆ ಕೊಡೋಕ್ಕಾಗುತ್ತಾ? ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಕೆಲಸ ಮಾಡಿ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿದೆ. ಅದು ನಾನು ಮಾಡಿದ ತಪ್ಪಾ? ಅದು ತಪ್ಪಲ್ಲ ತಾನೇ? ಆದರೆ ಅದೆಲ್ಲ ನಿನಗೆ ಹಾಗೆ ಅರ್ಥ ಆಗಬೇಕು ಬಿಡು, ಯಾಕೆ ಅಂದರೆ ನೀನು ನನ್ನ ದುಡ್ಡಲ್ಲಿ ಬಿಟ್ಟು ತಿನ್ಕೊಂಡು ಬಿದ್ದಿರೋನ್ ತಾನೇ ಅಂತ ಜೆ ಪಿ ಜಯಂತಂಗೆ ನೋವಾಗೋ ರೀತಿ ಮಾತಾಡ್ತಾನೆ. ಶಕುಂತಲಾ ದೇವಿಯವರು, ಬೇಡ ಜೆ ಪಿ, ನನ್ನ ಹತ್ರ ದುಡ್ಡಿದೆ ಅನ್ನೋ ಒಂದು ಅಹಂಕಾರದಿಂದ ಬೇರೆಯವ್ರಿಗೆ, ಅಸಹಾಯಕತೆಯಿಂದ ಇರೋರಿಗೆ ನೋವು ಕೊಡಬಾರ್ದಪ್ಪ ಅಂತ ಹೇಳಿದ್ದಕ್ಕೆ ಜೆ ಪಿ, ಹೌದಾ, ಕಾಲದಲ್ಲಿದೆಯಾ ಶಕುಂತಲಾ ದೇವಿ ನೀನು? ಇದು ಈಗಿನ ಕಾಲ, ಈ ಕಾಲದಲ್ಲಿ ಹೀಗೇನೆ ನಡೆಯೋದು. ಆ ಭಾರ್ಗವಿ ಎಷ್ಟೆಲ್ಲ ಹಾರಾಡಿದ್ಲು, ನನಗೆ ಎಷ್ಟೆಲ್ಲ ತೊಂದರೆ ಕೊಟ್ಲು, ಅವಳಿಗೆ ಇದನ್ನ ನಾನು ಪಾಠ ಕಲಿಸೇ ಕಲಿಸ್ತೀನಿ. ಇದು ನನಗೆ ತುಂಬಾ ಪರ್ಸ್ನಲ್ ಆಗಿದೆ, ಅವಳಿಗೆ ಅವ್ರ ಮನೆಯವ್ರಿಗೆ ಪಾಠ ಕಲಿಸೇ ಕಲಿಸ್ತೀನಿ. ಈ ಜೆ ಪಿ ವಿರುದ್ಧ ಬಂದರೆ ಏನಾಗುತ್ತೆ ಅಂತ ಅವ್ರಿಗೆ ಅರ್ಥ ಮಾಡಿಸೇ ಮಾಡಿಸ್ತೀನಿ. ಇದೆಲ್ಲ ಸ್ಟಾರ್ಟಿಂಗು, ಇದು ಮೊದಲನೇ ಹಂತ. ಮುಂದೆ ಹೋಗ್ತಾ ಹೋಗ್ತಾ ಅವ್ರಿಗೇನೆ ಅರ್ಥ ಆಗುತ್ತೆ ಈ ಜೆ ಪಿ ವಿರುದ್ಧ ಬಂದರೆ ಏನಾಗುತ್ತೆ ಅಂತ. ಅವ್ರಿಗೆ ಪಾಠ ಕಲಿಸೇ ಕಲಿಸ್ತೀನಿ. ಭಾರ್ಗವಿ ಮತ್ತು ಅವ್ರ ಫ್ಯಾಮಿಲಿಯವರು ನನ್ನ ಕಾಲು ಕಸಕ್ಕೆ ಸಮ, ಅವ್ರಿಗೆ ಬುದ್ಧಿ ಕಲಿಸ್ತೀನಿ, ನೀವಿಬ್ಬರು ಅದನ್ನು ನೋಡ್ತಾ ಇರಿ ಅಂತ ಅಂದ್ಬಿಟ್ಟು ಅವರಿಬ್ಬರು ಮುಂದೆ ಚಾಲೆಂಜ್ ಮಾಡಿ ಜೆ ಪಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಪೂರ್ಣಿ ಕಲ್ಪನಾಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಸಮಾಧಾನ ಮಾಡ್ಕೋ ಕಲ್ಪನಾ, ಯಾಕೆ ಅಂತಂದರೆ ನಾನು ಹೋಗ್ತಾ ಇರೋದು ನನ್ನ ಮಗಳು ಮನೆಗೆ ಕೆಲಸ ಮಾಡೋದಕ್ಕೆ. ಎಷ್ಟು ಜನ ಹೆತ್ತ ತಾಯಂದಿರು ಅವ್ರ ಮಕ್ಳಿಗೋಸ್ಕರ, ಅವ್ರ ಮಕ್ಕಳು ಚೆನ್ನಾಗಿರಲಿ ಅನ್ನೋಕ್ಕೋಸ್ಕರ ಅವ್ರ ಮನೆಯಲ್ಲಿ ದುಡಿಯಲ್ಲ ಹೇಳು, ನನಗೆ ತೊಂದರೆ ಇಲ್ಲ, ನಾನು ಹೋಗಿ ಅಲ್ಲಿ ಕೆಲಸ ಮಾಡೇ ಮಾಡ್ತೀನಿ. ಎಷ್ಟೇ ಆದರೂ ಏನೇ ಅವಮಾನ ಮಾಡಿದ್ರು ಏನೇ ಆದರೂ ಅವಳು ನನ್ನ ಮಗಳೇ ಅಲ್ವಾ, ಏನೂ ಆಗಲ್ಲ ನನಗೆ ಅಂತ ಹೇಳಿದ್ದಕ್ಕೆ, ಬೇಡಿ ಅತ್ತಿಗೆ, ನಾನು ಬೇಕಾದರೆ ನಿಮ್ಮ ಬದಲು ಕೆಲ್ಸಕ್ಕೆ ಹೋಗ್ತೀನಿ ಅಂದಿದ್ದಕ್ಕೆ, ಬೇಡ ಕಲ್ಪನಾ, ನೀನು ಹೋಗೋದು ಬೇಡ, ನೀನು ಅವ್ರ ಮುಖನ ನೋಡಿದ್ರೆ ಮತ್ತೆ ನಿನಗೆ ಹಳೇದೆಲ್ಲ ನೆನಪಾಗುತ್ತೆ, ತುಂಬಾ ಸಂಕಟ ಪಡ್ತೀಯ ನೀನು, ದಯವಿಟ್ಟು ನೀನು ಹೋಗೋದು ಬೇಡ, ನಾನು ಹೋಗ್ತೀನಿ, ಇದು ನನ್ನ ಮಗಳಿಗೆ ನಾನು ಸ್ವಲ್ಪನಾದರೂ ಸಹಾಯ ಮಾಡ್ದಂಗೆ ಆಗುತ್ತೆ, ಅವರಪ್ಪನ ಉಳಿಸ್ಕೊಳ್ಳೋದಕ್ಕೆ ಭಾರ್ಗವಿ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದಾಳೆ, ಅವಳಿಗೆ ನನಗೆ ಸಹಾಯ ಮಾಡೋದಕ್ಕೆ ಆ ದೇವರು ಕೊಟ್ಟಿರೋ ಒಂದು ಅವಕಾಶ ಅಂತ ಅನ್ಕೊತೀನಿ, ಹೆದರ್ಕೋಬೇಡ ಕಲ್ಪನಾ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾಳೆ ಕಲ್ಪನಾ. ಅಲ್ಲ ಅದಕ್ಕೆ ಅಲ್ಲಿ ನಿಮಗೆ ಎಷ್ಟು ಅವಮಾನ ಆಗ್ಬೋದು, ಎಷ್ಟು ಹಿಂಸೆ ಆಗ್ಬೋದು ಅನ್ನೋದು ನೆನ್ಕೊಂಡ್ರೇನೆ ನನಗೆ ಭಯ ಆಗ್ತಾ ಇದೆ ಅಂತ ಹೇಳಿದ್ದಕ್ಕೆ, ಏನು ಹೆದರ್ಕೋಬೇಡ ಕಲ್ಪನಾ, ನಾನು ಹೋಗ್ತೀನಿ, ಆದರೆ ನೀನು ನನಗೊಂದು ಸಹಾಯ ಮಾಡಬೇಕು ಅಂತ ಕೇಳಿದ್ದಕ್ಕೆ ಏನು ಅದಕ್ಕೆ ಅಂತ ಕೇಳ್ತಾಳೆ ಕಲ್ಪನಾ. ಅದಕ್ಕೆ ನೀನು ಯಾವುದೇ ಕಾರಣಕ್ಕೂ ಈ ವಿಷಯನ ಭಾರ್ಗವಿಗೆ ಹೇಳಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾಳೆ ಕಲ್ಪನಾ. ಯಾಕದ್ಕೆ ಅಂತ ಕೇಳಿದ್ಕೆ, ಇಲ್ಲ ಕಲ್ಪನಾ, ಯಾಕೆ ಅಂತ ಅಂದರೆ ನನ್ನ ಮಗಳಿಗೆ ಈಗಾಗಲೇ ತುಂಬಾ ಜವಾಬ್ದಾರಿ ಇದೆ, ಆ ಜವಾಬ್ದಾರಿ ಮಧ್ಯದಲ್ಲಿ ನನಗೆ ಮತ್ತೆ ನಾನು ಅವ್ರ ಶತ್ರು ಮನೆಯಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದರೆ ಇನ್ನೂ ನೋವು ಪಟ್ಕೊತಾಳೆ, ಅವಳಿಗೆ ಆ ನೋವನ್ನ ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ. ಅವತ್ತು ನನಗೆ ಒಂದು ದಿನ ಅವಮಾನ ಅಂತ ಗೊತ್ತಾಗಿದ್ದಕ್ಕೆ, ಆಗಿದೆ ಅಂತ ಗೊತ್ತಾಗಿದ್ದಕ್ಕೇ ಅವಳು ತುಂಬಾ ಹತ್ಬಿಟ್ಟಿದ್ಲು, ಪಾಪ ಅವಳು.
ಅವಳಿಗೆ ಹೇಳಬೇಡ ಅಂತ ಅಂದ್ಬಿಟ್ಟು ಭರವಸೆ ತಗೊಂತಾರೆ. ಚರಣ್ ರೂಮಲ್ಲಿ ಕೂತಿರ್ತಾನೆ. ಅಲ್ಲಿಗೆ ಬೃಂದ ಬಂದು, ಚರಣ್ ಇದರಲ್ಲಿ ಯಾವ ಸೀರೆ ಉಟ್ಕೊಳ್ಳಿ, ಯಾವ ಸೀರೆ ಚೆನ್ನಾಗಿ ಕಾಣಿಸುತ್ತೆ ನನಗೆ ಅಂತ ಕೇಳಿದ್ದಕ್ಕೆ ಚರಣ್ ಕೋಪದಿಂದ, ನೀನು ಯಾವ ಸೀರೆನಾದರೂ ಉಟ್ಕೋ, ಅದರಿಂದ ನನಗೇನಾಗಬೇಕಾಗತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಬೃಂದ, ಯಾಕೆ ಚರಣ್ ನೀನು ಸ್ವಲ್ಪ ಅಪ್ಸೆಟ್ ಆಗಿದೀಯಾ ಅಂತ ಕೇಳಿದ್ದಕ್ಕೆ ಬೃಂದ, ಡ್ಯಾಡ್ ಮುಂದೆ ನಾನು ಸುಳ್ಳು ಹೇಳೋ ಹಂಗೆ ಯಾಕೆ ಮಾಡಿದೆ ನೀನು ಅಂತ ಹೇಳಿದ್ದಕ್ಕೆ, ಇನ್ನೇನು ಚರಣ್, ಗಂಡ ಹೆಂಡತಿ ಆದಮೇಲೆ ಎಲ್ಲ ಕಷ್ಟಗಳನ್ನು ಹಂಚ್ಕೋಬೇಕಲ್ವಾ, ಅದಕ್ಕೋಸ್ಕರ ಹಾಗೆ ಮಾಡಿದೆ ಅಂತ ಹೇಳ್ತಾಳೆ. ಅದಕ್ಕೆ ಚರಣ್, ಇದನ್ನ ಕಷ್ಟ ಸುಖ ಅಂತ ಹೇಳಲ್ಲ, ಇದನ್ನ ಬ್ಲ್ಯಾಕ್ ಮೇಲ್ ಅಂತಾರೆ. ನನಗೆ ಬ್ಲ್ಯಾಕ್ ಮೇಲ್ ಮಾಡಿ ಅಪ್ಪನ ಹತ್ರ ನಾನು ಸಿಗಾಕೊಳ್ಳೋ ಹಾಗೆ ಮಾಡಿದೆ, ನಾನು ಸುಳ್ಳು ಹೇಳೋ ಹಾಗೆ ಮಾಡಿದೆ, ಯಾಕೆ ಹಾಗೆ ಮಾಡಿದೆ ಅಂತ ಕೇಳಿದ್ಕೆ, ನೋಡು ಚರಣ್, ಇನ್ನು ಮುಂದೆ ಇದೆಲ್ಲ ಹೊಸದಾಗಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ಅನ್ಕೋ, ನಿನ್ನನ್ನು ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ಬಿಟ್ಕೊಡಲ್ಲ. ಮನೆಯಿಂದ ನನ್ನನ್ನು ಹೊರಗೆ ಹಾಕಬೇಕು ಅಂತ ಹೇಗೆ ಹೊರಗೆ ಹಾಕೋದು ಅಂತ ಯೋಚನೆ ಮಾಡ್ತಾ ಇದೀಯಾ? ಆದರೆ ಅದನ್ನು ಕನ್ಸು ಮನಸ್ಸಿನಲ್ಲೂ ಯೋಚನೆ ಮಾಡಬೇಡ. ಒಂದು ಪಕ್ಷ ನಾನೇನಾದರೂ ಮನೆಯಿಂದ ಹೊರಗೆ ಹೋಗಬೇಕು ಅನ್ನೋ ಅಂಥ ಸನ್ನಿವೇಶ ಬಂದರೆ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ನಿನ್ನನ್ನು ಯಾರಿಗೂ ಬಿಟ್ಕೊಡೋ ಮಾತೇ ಇಲ್ಲ, ನೀನು ನನ್ನವನು ಅಷ್ಟೇನೆ ಅಂತ ಹೇಳ್ತಾಳೆ. ಚರಣ್, ನಿನ್ನ ಕೊರಳಿಗೆ ತಾಳಿ ಕಟ್ಟಾಗಿಂದ ನನ್ನ ಜೀವನನೇ ಹೆಕ್ಕುಟ್ಟೋಗಿದೆ, ನನಗೆ ಸಾಕು ಸಾಕಾಗೋಗಿದೆ ಜೀವನ. ಡೈಲಿ ನೀನು ನನಗೆ ಚಿತ್ರ ಹಿಂಸೆ ಕೊಡ್ತೀಯ, ನಿನ್ನನ್ನು ನನ್ನ ಹೆಂಡತಿ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ, ಆಗೋದಿಲ್ಲ ನನಗೆ ಇನ್ನು ಮುಂದೆ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು ಅಂತ ಹೇಳಿದ್ದಕ್ಕೆ ಬೃಂದ, ಅಲ್ಲ ನನ್ನ ಸ್ವಂತ ತಂಗಿನೇ ನಾನು ಬಿಟ್ಟಿಲ್ಲ, ಇನ್ನು ನಿನ್ನನ್ನು ಬಿಡ್ತೀನಾ? ನನ್ನ ಸ್ವಂತ ತಂಗಿ ನನ್ನ ಜೀವನಕ್ಕೆ ಅಡ್ಡ ಹಾಕ್ತಾಳೆ ಅನ್ನೋ ಕಾರಣಕ್ಕೆ ಅವಳನ್ನೇ ಬಿಟ್ಟಿಲ್ಲ, ನಾನು ನಿನ್ನನ್ನು ಬಿಡ್ತೀಯಾ ಅಂತ ಬೃಂದ ಹೇಳಿದ್ದಕ್ಕೆ ಹೇಳ್ತಾನೆ, ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು, ಸರಿ ಆಯಿತು, ನನ್ನನ್ನು ಏನಾದರೂ ಮಾಡ್ಕೊ, ನಾನು ತಪ್ಪು ಮಾಡಿದ್ದು, ನನಗೆ ಎಷ್ಟಾದರೂ ಶಿಕ್ಷೆ ಕೊಡು, ಆದರೆ ಆ ಭಾರ್ಗವಿಗೆ ಯಾಕೆ ಶಿಕ್ಷೆ ಕೊಡ್ತೀಯಾ, ನನಗೊಂದು ಹೆಲ್ಪ್ ಮಾಡು ದಯವಿಟ್ಟು, ಆ ಭಾರ್ಗವಿನ ಭಾರ್ಗವಿ ಪಾಡಿಗೆ ಬಿಟ್ಬಿಡು, ಯಾಕೆ ನೀವೆಲ್ಲರೂ ಸೇರಿಕೊಂಡು ಅವಳಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ, ಅವಳು ಅವಳ court ಅಂತ ಅಂದ್ಕೊಂಡು ಅವಳ ಪಾಡ್ಗೆ ಅವಳಿದ್ದಾಳೆ, ಅವಳೇ ನಿನ್ನ ಪರ್ಸ್ನಲ್ ಲೈಫಿಗೆ ಬಂದಿಲ್ಲ ಅಲ್ವಾ, ಮತ್ತೆ ಯಾಕೆ ಅವಳಿಗೆ ನೀನು ಟಾರ್ಚರ್ ಕೊಡ್ತಾ ಇದೀಯಾ, ಅವಳ ಪಾಡ್ಗೆ ಅವಳನ್ನ ಬಿಟ್ಬಿಡು ಅಂತ ಹೇಳಿದ್ದಕ್ಕೆ ಬೃಂದ, ಅಬ್ಬಬ್ಬಬ್ಬಾ, ಈಗಲೂ ಅವಳ ಗುಣಗಾನನೇ ಮಾಡ್ತೀಯಾ, ಅವಳ ಬಗ್ಗೆ ಇರೋ ಕಾಳಜಿ ನನ್ನ ಬಗ್ಗೆ ಒಂದು ಹತ್ತು ಪರ್ಸೆಂಟ್ ಇದ್ದಿದ್ರು ನಾನು ಎಷ್ಟೋ ಖುಷಿ ಪಡ್ತಾ ಇದ್ದೆ, ಈಗಲೂ ಸಹ ಅವಳದೇ ಗುಣಗಾನ ಮಾಡ್ತಾ ಇದೆಯಲ್ಲ ನೀನು, ಈಗಲೂ ನೋಡು ಪರೋಕ್ಷವಾಗಿ ಆದ್ರೂ ಇಬ್ಬರ ಮಧ್ಯದಲ್ಲಿ ಅವಳು ಹುಳಿ ಹಿಂಡ್ತಾನೆ ಇದ್ದಾಳೆ, ಈಗಲೂ ಅವಳ ಮೇಲೆ ನಿನಗೆ ಪ್ರೀತಿ ಕಾಳಜಿ ಎಲ್ಲವುದೂ ಇದೆ, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ನೀನು ಎಷ್ಟು ಅವಳ ಬಗ್ಗೆ ಹೇಳ್ತೀಯೋ ಅಷ್ಟೂ ಕೋಪ ಹೆಚ್ಚಾಗ್ತಾನೆ ಇರುತ್ತೆ, ನಾನು ಮಾತ್ರ ಅವಳನ್ನ ಸುಮ್ಮನೆ ಬಿಡಲ್ಲ, ನೋಡ್ತಾ ಇರು ಅವಳಿಗೆ ನಾನು ಯಾವ ಥರ ಟಾರ್ಚರ್ ಕೊಡ್ತೀನಿ ಅಂತ. ಈಗಾಗಲೇ ಅವಳು ಜನ್ಮಕ್ಕಾಗುವಷ್ಟು ನನ್ನಿಂದ ದ್ವೇಷ ಕಟ್ಕೊಂಡಿದ್ದಾಳೆ, ಅವಳು ನನ್ನ ದ್ವೇಷ ಅವಳ ಜೀವನನ ಹೆಂಗೆ ಹಾಳು ಮಾಡುತ್ತೆ, ಅವಳನ್ನ ಹೇಗೆ ಸುಟ್ಟಾಕ್ತತ್ತೆ ನೋಡ್ತಾ ಇರು ನೀನು ಅಂತ ಅಂದ್ಬಿಟ್ಟು ಬೃಂದ ಚರಣ್ಗೆ ಚಾಲೆಂಜ್ ಮಾಡ್ತಾಳೆ. ಚರಣ್ಗೆ ತುಂಬಾ ಭಯ ಆಗುತ್ತೆ, ತುಂಬಾ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ ನಾನು ಅನ್ನೋ ಒಂದು ಅಸಹಾಯಕತೆಯಿಂದ ನಿಂತುಬಿಡ್ತಾನೆ. ಅವನ ಫ್ರೆಂಡ್ ಹತ್ರ, ನೀನು ಹೇಳಿದ್ದೆ ಕರೆಕ್ಟ್ ಮಗ, ಭಾರ್ಗವಿ ಅವರು ಅವರು ಸರಿಯಾದ ದಾರಿನಲ್ಲೇ ಹೋಗ್ತಾ ಇದ್ದಾರೆ, ನನ್ನ ಡ್ಯಾಡ್ಗೆ ಇದೆಲ್ಲ ಗೊತ್ತಿಲ್ಲ, ಆ ಭಾರ್ಗವಿ ಅವ್ರಿಗೆ ತೊಂದರೆ ಕೊಡ್ತಾ ಇರೋದು ಆ ಶಕ್ತಿ ಪ್ರಸಾದ್ ಮತ್ತು ಅವನ ಮಗ ವಿಕ್ಕಿ ಕೊಡ್ತಾ ಇರೋದು ಟಾರ್ಚರ್ನ, ಹಾಗಾಗಿ ನಮ್ಮ ಡ್ಯಾಡ್ಗೆ ಗೊತ್ತಿಲ್ಲ, ನಮ್ಮ ಡ್ಯಾಡ್ಗೆ ಗೊತ್ತಾಗಲಿಲ್ಲ ಅಂದರೆ ಏನಂತೆ, ನನಗೆ ಗೊತ್ತಾಗಿದೆಯಲ್ಲ, ನಾನು ಭಾರ್ಗವಿ ಅವ್ರ ಪರ ನಾನು ನಿಲ್ತೀನಿ. ನಮ್ಮ ಡ್ಯಾಡ್ಗೆ ಪೂರ್ತಿಯಾಗಿ ವಿಷಯ ಗೊತ್ತಿದ್ದರೆ ಅವರು ಸತ್ಯದ ಪರ ನಿಂತಿರ್ತಾಯಿದ್ರು, ಆದರೆ ಅವ್ರಿಗೆ ಗೊತ್ತಿಲ್ಲ, ಹಾಗಾಗಿ ನಾನು ಭಾರ್ಗವಿ ಅವ್ರ ಪರ ನಿಲ್ತೀನಿ ಅಂತ ಹೇಳಿದ್ದಕ್ಕೆ ಅವನ ಫ್ರೆಂಡು ಇದು ಅಂದರೆ ಇದು ಕರೆಕ್ಟಾಗಿರೋದು ಅಂತ ಅಂದರೆ ನಿಮ್ಮ ಡ್ಯಾಡ್ಗೆ ಗೊತ್ತಾಗಲಿಲ್ಲ ಅಂತ ಅಂದರೆ ಏನಾಯಿತು, ನೀನು ಭಾರ್ಗವಿ ಅವ್ರ ಪರ ನಿಲ್ಲು, ಯಾಕೆ ಅಂದರೆ ಇದರಿಂದ ನಿಮ್ಮ ಅಪ್ಪನಿಗೆ ಏನೂ ಲಾಸ್ ಆಗೋದಿಲ್ಲ, ಭಾರ್ಗವಿ ಅವ್ರಿಗೆ ಗೊತ್ತಾಗುತ್ತೆ, ಮುಂದೊಂದು ದಿನ ನಿಮ್ಮ ಅಂಕಲ್ಗೆ ವಿಷಯ ಗೊತ್ತಾಗಿ ನಿನ್ನ ಬಗ್ಗೆ ಹೆಮ್ಮೆ ಪಡ್ತಾರೆ, ಮಾಡು ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಹೌದು ಮಗ, ನಾನು ಭಾರ್ಗವಿ ಅವ್ರ ಮಗ ಪರವಾಗಿ ನಿಲ್ತೀನಿ ಅಂತ ಅರ್ಜುನ್ ಹೇಳ್ತಾನೆ. ಅದಕ್ಕೆ ಅವನ ಫ್ರೆಂಡು ಆಗ ನೋಡು ಇವಾಗ ನೀನು ನಿಮ್ಮ ಅಪ್ಪನ ಮಗ ಅಂತ ಅನ್ನಿಸ್ಕೊಂಡೆ ಅಂತ ಹೇಳ್ತಾನೆ. ಅರ್ಜುನ್ ಹೌದು ಮಗ, ಮನೆಯಲ್ಲಿ ಒಂದು ಸಣ್ಣ ತಪ್ಪಾದರೂ ನನ್ನ ಡ್ಯಾಡ್ ಸಹಿಸಲ್ಲ, ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಮನುಷ್ಯ ಅವರು, ಅಂಥದ್ರಲ್ಲಿ ಅವರು ಗೊತ್ತಿಲ್ದನೇನು ಈ ತಪ್ಪಾಗಬಾರ್ದು, ಹಾಗಾಗಿ ನಾನು ನಮ್ಮ ಭಾರ್ಗವಿನ ಮತ್ತು ನಮ್ಮ ಡ್ಯಾಡ್ನ ಇಬ್ಬರೂ ಉಳಿಸ್ಕೊತೀನಿ ಅಂತ ಹೇಳಿದ್ದಕ್ಕೆ ಹಾಗಾದರೆ ನನಗೊಂದು ಡೌಟು ಅಂತ ಅವನ ಫ್ರೆಂಡ್ ಹೇಳ್ತಾನೆ. ಅದಕ್ಕೆ ಇನ್ನೂ ಇಷ್ಟೆಲ್ಲ ಹೇಳಾದ್ಮೇಲೂ ಇನ್ನೇನೋ ಡೌಟು ನಿಂದು ಅಂದಿದ್ದಕ್ಕೆ, ಅಲ್ಲ ನೀನು ಇವಾಗ ಭಾರ್ಗವಿ ಪರ ನಿಲ್ತೀಯಾ ಅಥವಾ ಟಗರು ಪುಟ್ಟಿ ಪರವಾಗಿ ನಿಲ್ತೀಯಾ ಅಂತ ಕೇಳಿದ್ದಕ್ಕೆ ಇನ್ನೂ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಮಗ, ಮನಸ್ಸು ಯಾವಾಗಲೂ ಟಗರು ಪುಟ್ಟಿ ಕಡೆನೇ ವಾಲುತ್ತೆ, ಸದ್ಯಕ್ಕೆ ನಮ್ಮ ಡ್ಯಾಡ್ನ ಮತ್ತು ಟಗರು ಪುಟ್ಟಿನ ಅಂದರೆ ಭಾರ್ಗವಿನ ಇಬ್ಬರೂ ಉಳಿಸ್ಕೋತೀನಿ, ಮುಂದೇನಾಗುತ್ತೋ ನೋಡೋಣ, ಕಾಲನೇ ಎಲ್ಲದನ್ನು ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಾನೆ. ಅವನ ಫ್ರೆಂಡನ್ನು ಸಮಾಧಾನ ಮಾಡ್ಕೊತಾನೆ. ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಭಾರ್ಗವಿ ಅವ್ರ ಮನೆಗೆ ಬಂದು ಮೇಡಮ್ ಮೇಡಮ್ ಅಂತ ಒಳಗಡೆ ಬರ್ತಾರೆ, ಯಾರೂ ಕಾಣಿಸಲ್ಲ. ಇನ್ನೂ ಸ್ವಲ್ಪ ಒಳಗಡೆ ಬಂದು ನೋಡ್ತಾರೆ. ಆವಾಗ ಭಾರ್ಗವಿ ಅವ್ರ ಅಪ್ಪನ ಹತ್ರ ನಿಂತಿರ್ತಾರೆ. ಭಾರ್ಗವಿ ಹೊರಗಡೆ ಬಂದು ಸರ್ ನೀವೇನು ಇಲ್ಲಿ ಅಂತ ಕೇಳಿದ್ದಕ್ಕೆ ಹಾಗೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಮೇಡಮ್ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಅವ್ರು ಹೇಳ್ತಾರೆ. ಅದಕ್ಕೆ ಭಾರ್ಗವಿ ಅವರು ಹೌದಾ ಅಂತ ಹೇಳ್ತಾರೆ. ಅಷ್ಟರೊಳಗಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಅವ್ರ ಅಪ್ಪನ ಆ ಕಡೆ ನೋಡ್ತಾರೆ. ಅವರು ನಿಮ್ಮ ಅಪ್ಪನ ಮೇಡಮ್ ಅಂತ ಕೇಳಿದ್ದಕ್ಕೆ ಹೌದು ಸರ್ ಅಂತ ಹೇಳ್ತಾಳೆ. ಅದಕ್ಕೆ ಏನಾಯಿತು ಮೇಡಮ್ ಅಂತ ಕೇಳಿದ್ದಕ್ಕೆ ಭಾರ್ಗವಿ ಏನೇನಾಯಿತು ಅಂತ ಎಲ್ಲದನ್ನು ಎಕ್ಸ್ಪ್ಲೈನ್ ಮಾಡ್ತಾಳೆ. ಅವ್ರ ಅಪ್ಪನಿಗೆ ಹೊಡೆದಿದ್ದು, ಬೆಲ್ಟಲ್ಲಿ ಹೊಡೆದಿದ್ದು ಎಲ್ಲದನ್ನು ಹೇಳ್ತಾಳೆ. ಈ ಥರ ಎಲ್ಲ ಆಗೋಯ್ತು ಅಂತ ಅಂದ್ಬಿಟ್ಟು ಅವಳ ಕಷ್ಟನ ಹೇಳ್ಕೊಂಡಿದ್ದಕ್ಕೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಯಾಕೆ ಮೇಡಮ್ ನನಗೆ ಒಂದು ಇನ್ಫಾರ್ಮ್ ಮಾಡಲಿಲ್ಲ, ಆ ಥರ ಇನ್ಫಾರ್ಮ್ ಮಾಡಿದಿದ್ರೆ ಅವ್ನು ಯಾವನಂತ ಹೇಳಿ ಲಾಕಲ್ ಹಾಕಿ ಅವನ್ನ ಬೆಂಡು ಬೆಂಡೆತ್ಬಿಡ್ತೀನಿ, ಒಂದು ಮಾತು ನೀವು ನನಗೆ ಹೇಳಿ ಮೇಡಮ್, ಯಾರು ಮೇಡಮ್ ಈ ಥರ ಮಾಡಿದ್ದು ಅಂತ ಕೇಳಿದ್ದಕ್ಕೆ ಭಾರ್ಗವಿ ಗೊತ್ತಿಲ್ಲ ಸರ್, ನನಗೂ ಗೊತ್ತಿಲ್ಲ, ಅಲ್ಲಿ ಅಪ್ಪನಿಗೆ ಹೊಡೆದು ಸುತ್ತಮುತ್ತ ಜನ ಇದ್ದರು, ಅವ್ರ ಹತ್ರ ಎಲ್ಲರ ಹತ್ರ ಕೇಳಿದ್ದಕ್ಕೆ ಅವ್ರು ಯಾರೂ ಮಾತಾಡಲೇ ಇಲ್ಲ, ಅದ್ರ ಬಗ್ಗೆ ಏನೂ ಹೇಳಲಿಲ್ಲ. ನಾನಂತ ಅಂದ್ಕೊಂಡಿದ್ದೆ ದುಡ್ಡು ಮಾತಾಡುವಾಗ ಎಲ್ಲ ಮೌನವಾಗಿರುತ್ತೆ ಅಂತ, ಆದರೂ ಸತ್ತೇ ಹೋಗಿರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಸರ್. ಇಲ್ಲಿರೋ ಕೋಪಕ್ಕೆ ಅಪ್ಪನಿಗೆ ಈ ಗತಿ ಮಾಡಿದ್ದಾರೆ, ಈ ಥರ ಶಿಕ್ಷೆ ಕೊಟ್ಟಿದ್ದಾರಲ್ಲ ಸರ್, ಇದು ಸರಿನಾ ಅಂತ ಭಾರ್ಗವಿ ಹೇಳಿದ್ದಕ್ಕೆ ಇನ್ಯಾರು ಮೇಡಮ್ ಮಾಡ್ತಾರೆ, ಆ ಶಕ್ತಿ ಪ್ರಸಾದ್ ಕಡೆಯವರೇ ಮಾಡಿರ್ತಾರೆ ಈ ಥರ ಅಂತ ಹೇಳಿದ್ದಕ್ಕೆ ಭಾರ್ಗವಿ ನನಗೂ ಆ ಡೌಟ್ ಇದೆ ಸರ್, ಆದರೆ ಅವನು ಇಷ್ಟು ಕೀಳ್ಮಟ್ಟಕ್ಕೆ ಆ ಪಬ್ಲಿಕ್ಕಲ್ಲಿ ಈ ಥರ ಮಾಡೋಕ್ಕೆ ಸಾಧ್ಯನಾ ಅಂತ ಹೇಳ್ತಾಳೆ. ಅದಕ್ಕೆ ಹೌದು ಮೇಡಮ್, ಆ ಲಾಕಪ್ಪಲ್ಲಿದ್ನಲ್ಲ ಸುನೀಲ, ಅವನು ಬಾಯ್ ಬಿಟ್ಟಿದ್ದಾನೆ ಶಕ್ತಿ ಪ್ರಸಾದ್ ಹೆಸರನ್ನ. ಅದಕ್ಕೋಸ್ಕರ ಹುಡುಕ್ತಾ ಇದ್ದೀನಿ. ಅದು ಈ ಶಕ್ತಿ ಪ್ರಸಾದ್ಗೂ ಗೊತ್ತು, ಅವನು ಡೇಂಜರ್ ಝೋನಲ್ಲಿ ಇದ್ದೀನಿ ಅಂತ ಅವನಿಗೆ ಅರ್ಥ ಆಗಿದೆ, ಅದಕ್ಕೋಸ್ಕರನೇ ಈ ಥರ ಎಲ್ಲ ಕೆಲಸ ಮಾಡಿಸಿರ್ತಾನೆ ಮೇಡಮ್ ಅಂತ ಹೇಳಿದ್ದಕ್ಕೆ ಭಾರ್ಗವಿ, ಆ ನನ್ನ ಮಗನೇ ಆಗಿದ್ದರೆ ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ದಾರಿಲಿ ಯಾರೋ ಹೋಗೋರ್ಗೇನೆ ತೊಂದರೆ ಆದ್ರೇ ನಾನು ಬಿಡಲ್ಲ, ಅಂಥದ್ರಲ್ಲಿ ನನ್ನ ಅಪ್ಪನಿಗೆ ಇಷ್ಟೊಂದು ತೊಂದರೆ ಕೊಟ್ಟಿದ್ದಾನೆ ಅಂದರೆ ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಮನೆ ಒಳಗಡೆ ಹೋಗಿ ಆ ಬೆಲ್ಟನ್ನು ತೊಗೊಂಡು ಬರ್ತಾಳೆ. ಬೆಲ್ಟನ್ನು ಇನ್ಸ್ಪೆಕ್ಟರ್ ಪ್ರತಾಪ್ ಮುಂದೆ ಹಿಡಿದು, ಇದೇ ಬೆಲ್ಟಲ್ಲಿ ಸರ್ ನಮ್ಮಪ್ಪನಿಗೆ ಹೊಡೆದಿರೋದು, ಅವ್ರಿಗೆ ಅವ್ರ ಮೇಲೆ ಹಲ್ಲೆ ಮಾಡಿರೋದು ಇದೇ ಬೆಲ್ಟಲ್ಲಿ ಸರ್, ಅದು ಯಾವನು ಅಂತ ನನಗೆ ಗೊತ್ತಾದರೆ ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಇದೇ ಬೆಲ್ಟಲ್ಲಿ ಹೊಡೆದು ಅವನಿಗೆ ನಿಮ್ಮ ಸ್ಟೇಷನ್ವರೆಗೂ ಎಳ್ಕೊಂಡು ಬರ್ತೀನಿ ಅವನ್ನ ಅಂತ ಅಂದ್ಬಿಟ್ಟು ಹೇಳ್ತಾ ಇರುವಾಗಲೇ ಅವರಪ್ಪ ಆ ಬೆಲ್ಟನ್ನು ನೋಡಿಬಿಡ್ತಾರೆ. ನೋಡಿಬಿಟ್ಟು, ಇಲ್ಲ ನಿಯತ್ತಿದೆ ನನಗೆ, ನಾನು ನಾಯಿ ಥರ ಬೊಗಳ್ಬೇಕಾ, ಬೌ ಬೌ ಬೌ, ನಾನು ಇಲ್ಲ, ನನಗೆ ನಿಯತ್ತಿದೆ, ನಾನು ಯಾವುದೇ ರೀತಿ ಲಂಚ ತೊಗೊಂಡಿಲ್ಲ, ನಾನು ಮೋಸ ಮಾಡಿಲ್ಲ ಅಂತ ಅನ್ನೋಕೆ ಶುರು ಮಾಡ್ತಾರೆ. ಆವಾಗ ಭಾರ್ಗವಿ ಮತ್ತು ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಅವ್ರ ಅಪ್ಪನ ಹತ್ರ ಹೋಗಿ, ಅಪ್ಪ ಏನಾಯಿತು ಅಪ್ಪ ಏನಾಯಿತು ಅಪ್ಪ ಅಂತ ಕೇಳೋಕೆ ಶುರು ಮಾಡ್ತಾರೆ. ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.